ಹಾಯ್ ಮಕ್ಕಳೇ ಹಾಗೂ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ವೈಯಕ್ತಿಕ ಪತ್ರ ಬರೆಯುವುದು ಹೇಗೆ, ಇನ್ಫಾರ್ಮಲ್ ಲೆಟರ್ಸ್ ಬರೆಯುವಾಗ ನಾವು ಯಾವ ವಿಧಾನಗಳನ್ನು ಬಳಸಬೇಕಾಗುತ್ತದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹಾಗೆಯೇ ಸ್ನೇಹಿತರೆ ಹಾಗೂ ಮಕ್ಕಳೇ, ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ ಬನ್ನಿ. ಮೊದಲಿಗೆ ತಂದೆಗೆ ಪತ್ರ ಬರೆಯುವಾಗ ಪೂಜ್ಯ ತೀರ್ಥರೂಪು ರವರಿಗೆ ಅಂತ ಬರೀಬೇಕಾಗುತ್ತದೆ. ಹಾಗೆಯೇ ತಾಯಿಗೆ ಪತ್ರ ಬರೆಯುವಾಗ ಪೂಜ್ಯ ಮಾತಾಶ್ರೀಯವರಿಗೆ ನೋಡಿ. ಹಾಗೆಯೇ ಅಣ್ಣನಿಗೆ ಪತ್ರ ಬರೆಯುವಾಗ ಪೂಜ್ಯ ತೀರ್ಥರೂಪು ಸಮಾನರಾದ ಅಣ್ಣನವರಿಗೆ ಅಂತ, ಯಾಕೆಂದ್ರೆ ನಾವು ಅಣ್ಣನನ್ನು ತಂದೆಯ ಸ್ಥಾನದಲ್ಲಿ ನೋಡ್ತೀವಿ, ಹಾಗಾಗಿ ಓಕೆನಾ. ಹಾಗೆಯೇ ಅಕ್ಕನಿಗೆ ಪತ್ರ ಬರೆಯುವಾಗ ಪೂಜ್ಯ ಮಾತಾಶ್ರೀ ಸಮಾನರಾದ ಅಕ್ಕನವರಿಗೆ, ಇಲ್ಲಿ ಅಕ್ಕನನ್ನು ಸಹ ನಾವು ಒಂದು ತಾಯಿಯ ಸ್ಥಾನದಲ್ಲಿ ನೋಡ್ತೀವಿ, ಹಾಗಾಗಿ ಈ ಪದವನ್ನು ನಾವು ಬಳಸಬೇಕಾಗುತ್ತದೆ ಅಕ್ಕನಿಗೆ ಬರೆಯುವಾಗ. ಇನ್ನು ಸ್ನೇಹಿತರಿಗೆ ನಿಮಗೆ ಗೊತ್ತಿದೆ ಈಗಾಗಲೇ, ಪತ್ರ ಬರೆಯುವಾಗ ನನ್ನ ಪ್ರೀತಿಯ ಸ್ನೇಹಿತ, ಗೆಳೆಯ, ಗೆಳತಿ ಅಂತ ಬರೆದು ನಿಮ್ಮ ಹೆಸರನ್ನು ಬರೆಯಬೇಕಾಗುತ್ತದೆ. ಓಕೆನಾ. ಪತ್ರ ಅಂದ್ರೆ ನೀವು ಸ್ನೇಹಿತರಿಗೆ ಬರೆಯುವಾಗ ಮಾತ್ರ. ಹಾಗೆ ಇನ್ನು ದೊಡ್ಡಪ್ಪ, ಚಿಕ್ಕಪ್ಪ, ಮಾವ ಇತ್ಯಾದಿ ಹಿರಿಯ ರಕ್ತ ಸಂಬಂಧಿಗಳಿಗೆ ಸ್ತ್ರೀ ಪುರುಷರಿಗೆ ಬರೆಯುವಾಗ ಹೇಗೆ? ಪೂಜ್ಯ ತೀರ್ಥರೂಪು ಸಮಾನರಾದ ದೊಡ್ಡಪ್ಪ, ಚಿಕ್ಕಪ್ಪ, ಮಾವನವರಿಗೆ. ಹಾಗೆಯೇ ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತೆಯವರು ಹಿರಿಯ ರಕ್ತ ಸಂಬಂಧಿಗಳ ಸ್ತ್ರೀಯರಿಗೆ ಪತ್ರ ಬರೆಯುವಾಗ ಹೇಗೆ? ಇಲ್ಲಿ ಪೂಜ್ಯ ಮಾತಾಶ್ರೀ ಸಮಾನರಾದ ದೊಡ್ಡಮ್ಮ, ಚಿಕ್ಕಮ್ಮ, ಅತ್ತೆಯವರಿಗೆ ಈ ಪದಗಳನ್ನು ನಾವು ಬಳಸಬೇಕಾಗುತ್ತೆ. ಈ ರೀತಿಯಾದಂಥ ನಿಮಗೆ ಪ್ರಶ್ನೆಗಳು ಬಂದರೆ ಮಕ್ಕಳೇ ಈ ಪದಗಳನ್ನು ನೀವು ಬಳಸಬೇಕಾಗುತ್ತದೆ. ಓಕೆನಾ. ಹಾಗಾಗಿ ಯಾಕಂದ್ರೆ ಅದಕ್ಕೆ ಅಂಕ ಇರುತ್ತದೆ. ಹಾಗಾಗಿ ಇಲ್ಲಿ ನೋಡಿ, ತಂದೆಗೆ ಪತ್ರ ಬರೀಬೇಕಂದ್ರೆ ಮೊದಲಿಗೆ ಹೇಗೆ, ನಾನು ಇಲ್ಲಿ ಒಂದು ಬರೆದಿರುವ ಪತ್ರವನ್ನು ತೋರಿಸ್ತಾ ಇದ್ದೀನಿ. ಏನಂದ್ರೆ ನಿಮ್ಮ ಬಲಭಾಗದಲ್ಲಿ ನಿಮ್ಮ ವಿಳಾಸವನ್ನು ಬರೀಬೇಕಾಗುತ್ತೆ. ಇಂದ ವಿಳಾಸವನ್ನು ನೀವು ಇಲ್ಲಿ ಬರೀಬೇಕಾಗುತ್ತದೆ. ಓಕೆನಾ. ದಿನಾಂಕ, ಸ್ಥಳ, ನೀವು ಯಾವ ಊರಲ್ಲಿದ್ದೀರಿ ಅಂತ ತಿಳ್ಕೊಂಡು ಬರೀಬೇಕಾಗುತ್ತದೆ. ಆದರೆ ಇಲ್ಲಿ ತಂದೆಗೆ ಬರೀತಾ ಇದೀವಲ್ಲ, ಆಗ ನಾವು ಪತ್ರದ ಪ್ರಾರಂಭದಲ್ಲಿ ಪೂಜ್ಯ ತೀರ್ಥರೂಪುರವರಿಗೆ ನಿಮ್ಮ ಮಗ ಅಥವಾ ಮಗಳು ಇದನ್ನ ಬರೀಬೇಕಾಗುತ್ತದೆ. ಓಕೆನಾ ಮಕ್ಕಳೇ. ಹಾಗೆಯೇ ಪತ್ರ ಬರೀತಾ ಇರ್ತೀರಲ್ಲ, ನಾವೇನ್ ಮಾಡ್ತೀವಿ, ಬಾಡಿ ಫುಲ್ ಒಡಲೆಲ್ಲ ಬರ್ದಾದ್ಮೇಲೆ ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದೀಯ, ಹಾಗೆ ಹೀಗೆ ವಿಷಯ ಏನು ಅಂತ ಎಲ್ಲ ಬರ್ದದು ಫಿನಿಶ್ ಆದ್ಮೇಲೆ ಪ್ರಣಾಮಗಳೊಂದಿಗೆ ಅಂತ ಬರೀಬೇಕಾಗುತ್ತದೆ. ಓಕೆನಾ. ಇಂತಿ ನಿಮ್ಮ ಪ್ರೀತಿಯ ಮಗ ಅಥವಾ ಮಗಳು ಅಂತ ಬರೆದು ನಿಮ್ಮ ಹೆಸರನ್ನು ಬರೀಬೇಕಾಗುತ್ತದೆ. ಆಮೇಲೆ ಅಂಚೆ ವಿಳಾಸ, ನೀವು ನಿಮ್ಮ ತಂದೆ ಯಾವುದೋ ಊರಿನಲ್ಲಿ ಇದ್ದಾರೆ ಅಂತ ತಿಳ್ಕೊಂಡು ಅಥವಾ ನೀವು ಯಾವುದೋ ಊರಿನಲ್ಲಿ ಓದ್ತಾ ಇದ್ದೀರಿ ಅಂತ ತಿಳ್ಕೊಂಡು ನೀವು ಈ ಒಂದು ವಿಳಾಸವನ್ನು ಬರೀಬೇಕಾಗುತ್ತದೆ. ಓಕೆನಾ ಮಕ್ಕಳೇ. ಹಾಗೆಯೇ ಇಲ್ಲಿ ನೋಡಿ, ತಾಯಿಗೆ ಬರೆಯುವಾಗ ಹೇಗೆ ಅನ್ನೋದನ್ನು ನೋಡೋಣ.
ಇಲ್ಲಿನೂ ಅಷ್ಟೇ ನಿಮ್ಮ ಬಲಭಾಗದಲ್ಲಿ ನಿಮ್ಮ ವಿಳಾಸ, ನಿಮ್ಮ ಇಂದ ಅಡ್ರೆಸ್ ಅನ್ನು ನೀವು ಬರೆದು, ಸ್ಥಳ, ದಿನಾಂಕವನ್ನು ಬರೆದು ಇಲ್ಲಿ ಪತ್ರದ ಪ್ರಾರಂಭದಲ್ಲಿ ಪೂಜ್ಯ ಮಾತಾಶ್ರೀಯವರಿಗೆ ನಿಮ್ಮ ಮಗ ಮಗಳು ಈ ರೀತಿ ಬರಿಬೇಕಾಗುತ್ತದೆ. ಆಮೇಲೆ ಪತ್ರದ ಒಡಲನ್ನು ಬರೆದಾದ್ಮೇಲೆ ಏನ್ ಮಾಡಬೇಕು, ಇಂತಿ ನಿಮ್ಮ ಪ್ರೀತಿಯ ಮಗ ಮಗಳು ಅಂತ ಬರೆದು ಹೆಸರನ್ನು ಬರೆದು ಅಂಚೆ ವಿಳಾಸ ಪೋಸ್ಟ್ ಮಾಡಬೇಕಲ್ಲ, ಈ ವಿಳಾಸವನ್ನು ನೀವು ಬರಿಬೇಕಾಗುತ್ತದೆ. ಓಕೆನಾ ಮಕ್ಕಳೇ? ಹಾಗೆಯೇ ನಂತರ ಇಲ್ಲಿ ನೋಡಿ, ಅಣ್ಣನಿಗೆ ಪತ್ರ ಬರೆಯುವಾಗ ಯಾವುದು ನಾವು ನೋಡ್ತೀವಲ್ಲ, ಮೂರನೆಯದು ಅಣ್ಣನಿಗೆ ಪತ್ರ ಬರೆಯುವುದು ಹೇಗೆ ನೋಡೋಣ. ಅದು ನೀವು ಹೇಳಿದ್ದೀನಿ ಈಗಾಗಲೇ ಗೊತ್ತಿದೆ ನಿಮಗೆ. ಇಲ್ಲಿ ಕೂಡ ಅಷ್ಟೇ ಬಲಭಾಗದಲ್ಲಿ ಅಡ್ರೆಸ್ ಯಾವುದು, ನಿಮ್ಮ ಅಡ್ರೆಸ್ ಅನ್ನು ಬರೀಬೇಕಾಗುತ್ತದೆ. ಇಲ್ಲಿ ಪತ್ರದ ಪ್ರಾರಂಭದಲ್ಲಿ ಪೂಜ್ಯ ತೀರ್ಥರೂಪ ಸಮಾನರಾದ ಅಣ್ಣನವರಿಗೆ ಅಥವಾ ತಮ್ಮನ್ನು ತಂಗಿನ ಅಂತ ತಿಳ್ಕೊಂಡು ನೀವಿಲ್ಲಿ ಬರೀಬೇಕಾಗುತ್ತದೆ. ಪತ್ರದ ಒಡಲು ಮುಗಿದಾದ್ಮೇಲೆ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ, ಹಾಗೆ ಹೀಗೆ ಎಲ್ಲ ವಿಷಯವನ್ನು ಬರೆದು ಮಕ್ಕಳೇ ಪ್ರಣಾಮಗಳೊಂದಿಗೆ ಅಣ್ಣನಿಗೂ ಬರೆಯುವಾಗಲೂ ಈ ಪದವನ್ನೇ ಬಳಸಿ. ಓಕೆನಾ? ಇಂತಿ ನಿಮ್ಮ ಪ್ರೀತಿಯ ತಮ್ಮ ಅಥವಾ ತಂಗಿ ಅಂತ ಬರೆದು ನಿಮ್ಮ ಹೆಸರನ್ನು ಬರೆದು ಅಂಚೆ ವಿಳಾಸವನ್ನು ಬರೀಬೇಕಾಗುತ್ತದೆ. ಯಾಕಂದ್ರೆ ಪೋಸ್ಟ್ ಮಾಡ್ಬೇಕಂದ್ರೆ ಯಾರಿಗೆ ಬರೀತಾ ಇದ್ದೀರಾ ಅವರ ಹೆಸರು, ಅವರ ಅಡ್ರೆಸ್ ಅನ್ನು ನೀವು ಇಲ್ಲಿ ಬರೀಬೇಕಾಗುತ್ತದೆ. ಓಕೆನಾ? ಹಾಗೆಯೇ ಅಕ್ಕನಿಗೆ ಪತ್ರ ಬರೆಯುವಾಗ, ಅಕ್ಕನಿಗೂ ಪತ್ರ ಬರೆಯುವಾಗಲೂ ಹೀಗೇನೆ ಇರುತ್ತದೆ ನೋಡಿ. ಏನಂದ್ರೆ ಇಲ್ಲಿ ನಿಮ್ಮ ಬಲಭಾಗದಲ್ಲಿ ನಿಮ್ಮ ವಿಳಾಸ ಬರಿಬೇಕಾಗುತ್ತದೆ, ಸ್ಥಳ, ದಿನಾಂಕ. ಆಮೇಲೆ ಪತ್ರದ ಪ್ರಾರಂಭದಲ್ಲಿ ಪೂಜ್ಯ ಮಾತಾಶ್ರೀ ಸಮಾನರಾದ ಅಕ್ಕನವರಿಗೆ ತಮ್ಮನು ತಂಗಿನ ಅಂತ ಬರಿಬೇಕಾಗುತ್ತದೆ. ವಿಷಯ ಬಾಡಿ ಎಲ್ಲ ಬರೆದಾದ್ಮೇಲೆ ನೀವೇನ್ ಮಾಡಬೇಕು, ಪ್ರಣಾಮಗಳೊಂದಿಗೆ ಇಂತಿ ನಿಮ್ಮ ಪ್ರೀತಿಯ ತಮ್ಮ ಅಥವಾ ತಂಗಿ ಅಂತ ಬರೆದು ನಿಮ್ಮ ಹೆಸರು ಬರೆದು ವಿಳಾಸವನ್ನು ಬರಿಬೇಕಾಗುತ್ತದೆ. ಓಕೆನಾ ಮಕ್ಕಳೇ, ಗೊತ್ತಾಗ್ತಾ ಇದೆಯಾ? ಹಾಗೆಯೇ ಸ್ನೇಹಿತರಿಗೆ ಬರೆಯುವಾಗ, ಗೆಳೆಯರ್ ಗೆಳತಿಗೆ ಬರೆಯುವಾಗ, ಫ್ರೆಂಡ್ಸಿಗೆ ಬರೆಯುವಾಗ ನಿಮ್ಗೆ ಇದು ಗೊತ್ತಿದೆ, ಈಗಾಗಲೇ ನೀವು ಸಾಕಷ್ಟು ಪತ್ರವನ್ನು ಬರೆದಿರ್ತೀರಾ. ಆದ್ರೂ ಕೂಡ ಒಂದ್ಸಲ ನೋಡೋಣ ಹೇಗೆ. ಇಲ್ಲಿಗೆ ನೀವು ಇಲ್ಲಿ ನಿಮ್ಮ ಅಡ್ರೆಸ್ ಅನ್ನು ಫಸ್ಟಿಗೆ ಬರಿಬೇಕಾಗುತ್ತದೆ. ನಿಮ್ಮ ಬಲಭಾಗದಲ್ಲಿ ನಿಮ್ಮ ಅಡ್ರೆಸ್ ಅನ್ನು ನೀವು ಬರಿಬೇಕಾಗುತ್ತೆ, ಸ್ಥಳ, ದಿನಾಂಕ ಎಲ್ಲ ಬರೆದು. ಆದ್ರೆ ಇಲ್ಲಿ ಮಾತ್ರ ಚೇಂಜಸ್ ಆಗುತ್ತದೆ. ನನ್ನ ಪ್ರೀತಿಯ ಸ್ನೇಹಿತ, ನನ್ನ ಪ್ರೀತಿಯ ಗೆಳೆಯರ್ ಗೆಳತಿ ಅಂತ ಬರಿಬೇಕಾಗುತ್ತದೆ. ಆಮೇಲೆ ಪತ್ರದ ಒಡಲು ಎಲ್ಲವನ್ನು ಬರೆದು ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ದೀಯ ಅಂತ ತಿಳ್ಕೊಂಡು ಎಲ್ಲವನ್ನು ಬರೆದು ಇಲ್ಲಿ ಇಂತಿ ನಿನ್ನ ಪ್ರೀತಿಯ ಸ್ನೇಹಿತ ಗೆಳೆಯ ಯಾರು ಅಂತ ಬರೆದು ನಿಮ್ಮ ಸಿಗ್ನೇಚರ್ ಅಂದ್ರೆ ನಿಮ್ಮ ಹೆಸರನ್ನು ಬರೆದು ಆಮೇಲೆ ನೀವು ನಿಮ್ಮ ಫ್ರೆಂಡಿನ ವಿಳಾಸವನ್ನು ಇಲ್ಲಿ ಬರಿಬೇಕಾಗುತ್ತದೆ. ಓಕೆನಾ? ಹೀಗೆ. ಅನಂತರ ದೊಡ್ಡಪ್ಪನವರಿಗೆ, ಮೊದಲೇ ಹೇಳಿದ್ನಲ್ಲ, ದೊಡ್ಡಪ್ಪ, ಚಿಕ್ಕಪ್ಪ, ಮಾವ ಇವರಿಗೆ ಬರೀಬೇಕಂದ್ರೆ ಹೇಗೆ ನೋಡೋಣ. ಇಲ್ಲಿನೂ ಅಷ್ಟೇ ನಿಮ್ಮ ಬಲಭಾಗದಲ್ಲಿ ನಿಮ್ಮ ವಿಳಾಸವನ್ನು ಬರೀಬೇಕಾಗುತ್ತದೆ, ದಿನಾಂಕ, ಸ್ಥಳ ಬರೀಬೇಕಾಗುತ್ತದೆ. ಆದರೆ ಇಲ್ಲಿ ದೊಡ್ಡಪ್ಪ ಆಗಿರುವುದರಿಂದ ಪೂಜ್ಯ ತೀರ್ಥರೂಪು ಸಮಾನರಾದ ದೊಡ್ಡಪ್ಪನವರಿಗೆ ನಿಮ್ಮ ಮಗನು ಅಥವಾ ಮಗಳು ಅಂತ ತಿಳ್ಕೊಂಡು ಈ ರೀತಿಯಾಗಿ ಬರೆದು ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಎಲ್ಲವನ್ನು ತಿಳ್ಕೊಂಡು ಆಮೇಲೆ ಏನ್ ಮಾಡಬೇಕು ನೀವು ಇಲ್ಲಿನೂ ಕೂಡ ನೀವು ಇಂತಿ ನಿಮ್ಮ ಪ್ರೀತಿಯ ಮಗ ಮಗಳ ಅಂತ ನಿಮ್ಮ ಹೆಸರನ್ನು ಬರೆದು ಬಿಟ್ಟು ಇಲ್ಲಿ ಅಂಚೆ ವಿಳಾಸವನ್ನು ನೀವು ಬರೀಬೇಕಾಗುತ್ತದೆ.
ಓಕೆನಾ ಮಕ್ಕಳೇ? ನಿಮಗೆ ಅರ್ಥ ಆಯ್ತು ಮಕ್ಕಳೇ? ಈ ರೀತಿಯಾದಂಥ ಪತ್ರಗಳು ಯಾವುದೇ ಬಂದರೂ ಕೂಡ ನೀವು ಹೀಗೆಯೇ ಬರೀಬೇಕಾಗುತ್ತದೆ. ಓಕೆನಾ ಮಕ್ಕಳೇ? ಹಾಗಿದ್ರೆ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.